ಗದಗ್ನ ಗಂಗಾಪೂರಪೇಟೆಯಲ್ಲಿ ಸಂಭ್ರಮ ಸಡಗರದ ಸಗಣಿ ಆಟ. ನಾಗರ ಪಂಚಮಿ ಕೆರೆಕಟ್ಟಾಂಬ್ಲೆ ದಿನದಂದು ಸಗಣಿ ಆಟದ ಸಂಭ್ರಮ. ಚರ್ಮ ರೋಗ ಸೇರಿದಂತೆ ಅನೇಕ ಕಾಯಿಲೆಗಳು ಬರೋದಿಲ್ಲ ಎಂಬ ನಂಬಿಕೆ. ಪರಸ್ಪರ ಒಬ್ಬರಿಗೊಬ್ಬರು ಸಗಣಿ ಎರಚಾಡುವ ಮೂಲಕ ವಿಭಿನ್ನ ಹಬ್ಬ ಆಚರಣೆ. ಹೌದು, ಬಣ್ಣದೋಕುಳಿ ಆಟ, ಕೆಸರು ಎರಚಾಟ ಆಡೋದನ್ನ ನೋಡಿದ್ದೇವೆ. ಆದರೆ ಗದಗ್ನ ಗಂಗಾಪುರ ಪೇಟೆ ಕುಂಬಾರ ಓಣಿಯಲ್ಲಿ ಸಗಣಿ ಎರಚಾಡುವುದು ತುಂಬಾನೇ ವಿಶಿಷ್ಟವಾಗಿದೆ. ನಾಗರ ಪಂಚಮಿ ಹಬ್ಬವನ್ನು ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಚರಿಸುತ್ತಾರೆ. ಆದರೆ ಗದಗ್ನಲ್ಲಿ ನಾಗರ ಪಂಚಮಿ ಕೆರೆಕಟಂಬ್ಲೆ ದಿನದಂದು ಪರಸ್ಪರ ಸಗಣಿ ಎರಚಿಕೊಂಡು ಸಂಭ್ರಮಿಸಿ ಹಬ್ಬ ಆಚರಿಸುತ್ತಾರೆ. ಇದು ನೂರಾರು ವರ್ಷದ ಹಿಂದಿನಿಂದ ನಡೆದು ಬಂದ ಪದ್ಧತಿಯಾಗಿದೆ. ಈ ನಾಡಿಗೆ ಸಂಪೂರ್ಣ ಮಳೆಯಾಗಲಿ, ಚೆನ್ನಾಗಿ ಮಳೆ ಬರಲಿ, ರೈತರು ಸುಭಿಕ್ಷೆಯಿಂದ ಇರಲಿ, ಜನರಿಗೆ ಚರ್ಮ ರೋಗ ದೂರವಾಗಲೆಂದು ಆಚರಿಸುತ್ತಾರೆ. ಜೊತೆಗೆ ಈ ಸಗಣಿ ಆಟ ಆಡುವುದರಿಂದ ಯಾವುದೇ ರೀತಿಯ ಚರ್ಮ ರೋಗ ಸೇರಿದಂತೆ ಅನೇಕ ರೋಗಗಳು ಬರುವುದಿಲ್ಲ ಎಂದಿದ್ದಾರೆ ಇಲ್ಲಿಯ ಜನರು. ಸುಮಾರು ಒಂದು ವಾರಗಳಿಂದ ಗೌಳಿ ಜನಾಂಗ ಹಾಗೂ ಜಾನುವಾರುಗಳಲ್ಲಿರುವವರ ಮನೆಯಲ್ಲಿ ಸಗಣಿ ಸಂಗ್ರಹಿಸುತ್ತಾರೆ. ಅದನ್ನು ತಂದು ರಸ್ತೆಯಲ್ಲಿ ಗುಂಪಿ ಗುಂಪಿಯಾಗಿ ಇಟ್ಟು ಅದಕ್ಕೆ ಸುಣ್ಣ, ಬಣ್ಣ, ಕುಂಕುಮ, ಅರಿಶಿಣ ಹಾಕಿ ಪೂಜೆ ಮಾಡುತ್ತಾರೆ. ಇಲ್ಲಿಯ ಪುರುಷರು ಮಹಿಳೆಯರ ವೇಷಧಾರಿಯಾಗಿರುತ್ತಾರೆ. ಜೊತೆಗೆ ವಿವಿಧ ತರಕಾರಿ, ಬಾರಿಗೆ ಹೀಗೆ ನಾನಾ ತರದ ಹಾರಗಳನ್ನು ಕೊರಳಲ್ಲಿ ಹಾಕಿಕೊಂಡು ಮೆರವಣಿಗೆ ಮಾಡುತ್ತಾರೆ. ನಂತರ ಸ್ಥಳೀಯ ದುರ್ಗಾದೇವಿ ಹಾಗೂ ಸಗಣಿ ಪೂಜೆ ಮಾಡ್ತಾರೆ. ನಂತರ ಮೈ ಮೇಲೆ ಸಗಣಿ ಎರಚಿಕೊಂಡು ಸಂಭ್ರಮಿಸುತ್ತಾರೆ. ಈ ಹಬ್ಬಕ್ಕೆ ಧಾರ್ಮಿಕ ಆಚರಣೆಯೊಂದಿಗೆ ವೈಜ್ಞಾನಿಕ ಹಿನ್ನೆಲೆಯೂ ಇದೆ. ಈ ಹಬ್ಬ ಆಚರಿಸುವುದರಿಂದ ಉತ್ತಮ ಮಳೆ ಬೆಳೆಯಾಗುತ್ತೆ ಎಂಬ ನಂಬಿಕೆ. ಈ ಮೋಜಿನ ಸಗಣಿ ಹಬ್ಬದ ಆಟ ನೋಡಲೆಂದೇ ದೂರ ದೂರದ ಊರಿನಿಂದ ಜನ ಬರ್ತಾರೆ. ಈ ಆಟ ನೋಡೋದೇ ನಮಗೆ ಒಂದು ಖುಷಿ ತಂದಿದೆ ಎಂದಿದ್ದಾರೆ ಇಲ್ಲಿಯ ಸಾರ್ವಜನಿಕರು. ಸಗಣಿ ಎರಚಾಟದಲ್ಲಿ ಯುವಕರು ಮಗ್ನರಾಗಿ ಸಂತೋಷ ಅನುಭವಿಸುತ್ತಿದ್ದರೆ ಸ್ಥಳದಲ್ಲಿ ನೆರೆದ ಸಾವಿರಾರು ಜನ ನೋಡುತ್ತಾ ಖುಷಿಪಟ್ಟರು. ಈ ನಾಗರ ಪಂಚಮಿ ಕೆರೆಕಟ್ಟಾಂಬ್ಲಿ ದಿನದ ಹಬ್ಬದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಈ ಸಗಣಿ ಹಬ್ಬ ಸಂಭ್ರಮಿಸುತ್ತಾರೆ. ವಿಭಿನ್ನ ಮನರಂಜನೆಯ ಆಟ ನಗರದಲ್ಲಿ ಆಡುತ್ತಿರುವುದಂತೂ ರಾಜ್ಯದಲ್ಲಿಯೇ ವಿಶಿಷ್ಟ ಸಂಪ್ರದಾಯವೆಂದರೆ ಅತಿಶಯೋಕ್ತಿಯಾಗಲಾರದು. ಸುಮಾರು ಮೂರ್ನಾಲ್ಕು ಗಂಟೆಗಳ ಕಾಲ ನಡೆಯುವ ಈ ಆಟ ಎಲ್ಲರಿಗೂ ಮಜಾನೇ ಮಜಾ. ವರದಿ ಸಾಗರ್ ಎಂ, ಗದಗ್ ವಾಣಿ ನ್ಯೂಸ್, ಗದಗ್.
ನಾವು ಇಲ್ಲಿಯವ್ರ ರೀ, ಗಂಗಾಪುರ ಪೇಟೆ ನಮ್ಮದು. ಇದು ಓಣಿನೂ ಗದಗ ಗಂಗಾಪುರ ಪೇಟೆ ಕುಂಬಾರ ಓಣಿ ರೀ ಇದು. ಇಲ್ಲೇ ಪುರಾತನ ಕಾಲದಿಂದನೂ ಸಗಣಿ ಆಟ ಆಡ್ಕೊತ ಬಂದಾರಿ ಎಲ್ಲರೂ. ನಮ್ಮ ತಾತ ಅವರು ತ ಅಜ್ಜಿಯವರು ಹೇಳ್ತಿದ್ರಿ ಇಲ್ಲೇ ಸಗಣಿ ಆಟ ಆಡ್ತಾರ ಅಂತೇಳಿ. ನಾವು ಅಲ್ಲಿಂದ ನೋಡಕ್ಕೆ ಬರ್ತಿದ್ವಿ ರೀ. ಈಗ ಇಲ್ಲೇ ಐತ್ರಿ ಮನೆ ನಮ್ಮದು. ಇಲ್ಲೆಲ್ಲ ಊರಿಂದ ಬರ್ತಾರೆ ಎಲ್ಲ ಮಂದಿ ರೀ. ಆಮೇಲೆ ಹಳ್ಳಿಯವರು ಬರ್ತಾರೆ ಬೇರೆ ಊರಿಂದ. ಇದು ಎಲ್ಲ ಸಗಣಿ ತಂದು ಇಲ್ಲೇ ಗುಂಪಿ ಹಾಕಿ ಎಲ್ಲರೂ ಬಂದು ನೋಡೋದು, ಊರಿಂದ ಬರ್ತಾರೆ ಎಲ್ಲಾರು ನೋಡಾಕ. ಭಾಳ ಮಂದಿ ಬರ್ತಾರೆ ಎಲ್ಲ ನೋಡಾಕ. ಇದು ಕರಿಯಕಟಂಬ್ಲಿ ದಿನ ಆಟ ಆಡ್ತಾರೆ. ಇದು ಎಲ್ಲ ಭಾಳ ಮಂದಿ ಬಂದು ಇದು ನೋಡೋದು, ಎಲ್ಲಾರು ಆಡೋದು, ಇದೆಲ್ಲ ಭಾಳ ದೊಡ್ಡ ಸಂಭ್ರಮ ಆದಂಗೆ ಆಗತ್ರಿ ಇದು. ನಮಗೂ ಎಲ್ಲಾರು ಬಂದು ಆಡೋದು, ಇದೆಲ್ಲ ಕಾಮಿಡಿ ಮಾಡ್ತಾರೆ. ಎಲ್ಲ ಗಂಡ್ಮಕ್ಳು ವೇಷ ಹಾಕೊಂಡು ಆಡೋದು, ಎಲ್ಲ ನಗೋದು ನಗ್ಸೋದು ಭಾಳ ಮಾಡ್ತಾಳ್ರಿ. ಅದ ನಮಗೂ ಭಾಳ ಖುಷಿ ಆಗತ್ರಿ. ಇದು ಆಟ ಆಡುವಾಗ ನಮಗೂ ಭಾಳ ಖುಷಿ ಅನ್ಸುತ್ರಿ.
ಗದಗ ಗಂಗಾಪುರ ಪೇಟಲ್ಲಿ ಕುಂಬಾರೋಣಿ ಅಂತ ಇದೆ ರೀ. ಇಲ್ಲಿ ವರ್ಷ ಸಗಣಿ ಆಟ ಆಡ್ತಾರೆ ರೀ. ಶ್ರಾವಣ ಮಾಸದಲ್ಲಿ ಹಾಲು ಹಾಕೋ ದಿನ ಎರಡನೇ ದಿನ ಮುಗಿದ ನಂತರ ಮೂರನೇ ದಿನ ಕರೆ ಕಟಂಬ್ಲಿ ಅಂತ ಬರುತ್ತಲ್ರಿ, ಆ ದಿನ ಎಲ್ಲ ಸಗಣಿ ಗುಂಪಿ ಹಾಕಿರ್ತಾರೆ ರೀ. ಗುಂಪಿ ಹಾಕಿ ಎಲ್ಲರೂ ಸಗಣಿ ಒಬ್ರಿಗೊಬ್ರು ಒಬ್ಬರ ಮೇಲೆ ಒಬ್ಬರು ಎರಚಿ ಎಲ್ಲರೂ ಸಗಣಿ ಆಟ ಆಡ್ತಾರೆ. ಅದೆಲ್ಲ ನೋಡೋದಕ್ಕೆ ಭಾಳ ದೂರ ದೂರಲಿದ್ದ ಬಂದಿರ್ತಾರೆ. ಗದಗ, ಬೆಟಗೇರಿ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು, ಒಟ್ಟು ಅವ್ರಿಗೆ ನೋಡೋದಕ್ಕೆ ಒಂಥರ ಖುಷಿ ಅನ್ಸತ್ತೆ ರೀ ಎಲ್ಲರಿಗೂ ಬಂದು ನೋಡೋದಕ್ಕೆ. ಈ ಥರ ಅಂತೂ ಎಲ್ಲೂ ಆಟ ಆಡಲ್ಲಲ್ರಿ, ಇಲ್ಲೇ ಆಟ ಆಡೋದು. ಹಂಗಂತ ಎಲ್ಲರೂ ಇಲ್ಲೇ ನೋಡೋಕೆ ಬಂದಿರ್ತಾರೆ, ಎಲ್ಲರೂ ಖುಷಿ ಪಟ್ಟು ಹೋಗ್ತಾರೆ. ಆದ್ರೆ ಇದು ಪೂರ್ತಿ ಪುರಾತನ ಕಾಲದ ಆಟ ರೀ ಇದು, ಇಂದಿಗೂ ಮುಂದುವರ್ಸ್ಕೊಂಡು ಬಂದಾರೆ. ಹಾಂ, ಇದು ಆಡಿದ್ರೆ ಚರ್ಮ ರೋಗ ಬರಲ್ಲಂತ್ರಿ, ಮತ್ತು ಹೆಲ್ತಿಗೆ ಚಲೋ, ಸೊಳ್ಳೆ ಹುಳ ಉಪ್ಪಡಿ ಎಲ್ಲ ಏನು ಬರೋದಿಲ್ಲ ಅಂತಂದು ಇದು ಮೊದ್ಲಿನ ಥರನೂ ಆಟ ಆಡ್ಕೋತ ಬಂದಾರ. ಇದು ಇದು ಜೆಂಟ್ಸ್ ಹೆಣ್ಮಕ್ಳ ಬಟ್ಟೆ ಹಾಕಿರ್ತಾರೆ, ಗಂಡ್ಮಕ್ಳ ಬಟ್ಟೆನೂ ಹಾಕಿರ್ತಾರೆ. ಒಬ್ಬ ಇಬ್ಬರದು ಪಾತ್ರ ಹಾಕಿ ಒಬ್ರಿಗೊಬ್ರು ಒಬ್ಬರ ಮೇಲೆ ಒಬ್ಬರು ಇದು ಎರಚಿ ಸಗಣಿ ಎರಚಿ ಆಟ ಆಡ್ತಾರೆ.